ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನನ್ನ ಮಗಂದು ಫಸ್ಟ್ ಡೇ ಸ್ಕೂಲು, ಅವನು ಕೂಡ ಜಾಯಿನ್ ಮಾಡಿಸಿದ್ವಲ್ಲ, ಫಸ್ಟ್ ಡೇ ಸ್ಕೂಲು ಫಸ್ಟು ದಿನ ತೆಗೆದಿರೋದು. ಇದು ಸೆಕೆಂಡ್ ಡೇ. ಅವ್ನು ಸ್ಕೂಲಿಂದ ಬರ್ತಾ ಇರಬೇಕಾದ್ರೆ ಇದನ್ನು ಶೂಟ್ ಮಾಡಿರೋ ಅಂಥದ್ದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ತೀರಾ ಮಕ್ಕಳನ್ನೆಲ್ಲ ಕಳಿಸ್ಬೇಕಾದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನು ಕೂಡ ಕೆಲವೊಂದು ಪೇರೆಂಟ್ಸಿಗೆ ಗೊತ್ತೇ ಇರುತ್ತೆ ಅಲ್ವಾ? ಹಾಗಾಗಿ ನಂದು ಕೂಡ ಇದೇನೆ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ನಾನು ತಿಳಿಸ್ಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಅಕ್ಕಿ ತೊಗೊಂಬಂದೆ, ಸೋನಾ ಮಸೂರಿನೇ ಹಾಕ್ತಾಯಿದ್ದೀನಿ. ಸೊಸೈಟಿ ಅಕ್ಕಿ ಕೇರಿಲ್ಲ, ಹಾಗಾಗಿ ಇವಾಗ ಹಾಕ್ತಾ ಇಲ್ಲ. ಇನ್ನು ಸ್ವಲ್ಪ ಕ್ಯಾರೆಟ್ನ ಒಂದು 3 ಕ್ಯಾರೆಟ್ ತುರಿದ್ಬಿಟ್ಟು ಹಾಗೆ ಚಿತ್ರಾನ್ನ ಮಾಡೋಣ ಅಂತ, ಕ್ಯಾರೆಟ್ ಚಿತ್ರಾನ್ನ. ಸಾಂಬಾರು ಬಂದು ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋದಲ್ಲಿ ತೋರಿಸಿದ್ದೀನಿ ಆಲ್ರೆಡಿ. ಇವಾಗೇನು ತೋರ್ಸೋದಕ್ಕೆ ಹೋಗಲ್ಲ. ಸ್ವಲ್ಪ ಹಾಸಿಗೆಗಳೆಲ್ಲ ಏನಿದೆ ಅದೆಲ್ಲ ಚೆನ್ನಾಗಿ ಬಿಸಿಲತ್ತಿದೆ, ಇವಾಗ ಬಿಸಿಲಿಗೆ ಹಾಕ್ತೀನಿ ಸ್ವಲ್ಪ ಹೊತ್ತು. ಸ್ವಲ್ಪ ವೀಡಿಯೋ Upload ಮಾಡಬೇಕು. ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಸೇವ್ ಮಾಡೋಕ್ಕೆ ಅಂದರೆ ಡೌನ್ಲೋಡ್ ಆಗೋಕ್ಕೆ ಇಟ್ಟಿದ್ದೀನಿ. ಮೇಲೆ ಬಾರೆ ಹೊಲ್ದ ಹತ್ರ ಹೋಗ್ಬೇಕು, ನಾನು ತೋರಿಸ್ತೀನಿ ಆ ವಿಡಿಯೋನು ಕೂಡ. ಅಲ್ಲಿ ಹೋಗ್ಬಿಟ್ಟು 1 ಅವರ್ ಬೇಕು, ಒಂದು 15 ನಿಮಿಷದ ಒಳಗಡೆ ಇರೋವಂಥ ವೀಡಿಯೋ Upload ಆಗೋಕ್ಕೆ ಎಷ್ಟು 1 ಅವರ್ ಬೇಕು, 1-1.5 ಅವರ್ ಬೇಕು. ಅಲ್ಲೇ ಕುತ್ಕೊಂಡಿರಬೇಕು. ತೋರಿಸ್ತೀನಿ ನಾನು ನಿಮಗೆ ಅಲ್ಲಿ ಹೋಗ್ತಾ ಎಲ್ಲಿ ಕುತ್ಕೊತೀನಿ ನಾನು ವೀಡಿಯೋ Upload ಮಾಡೋದಕ್ಕೆ ಅಂತ. ಅದು ಬಾರೆ ಹೊಲ, ಹೊಸೊಲ ಅಂತ ಕರೀತಾರೆ ನಮ್ಮ ಕಡೆ. ಈಗ ನೀರು ಕೂಡ ಮಳ್ತಾ ಇದೆ, ಅದೇ ಸೌಂಡ್ ಬರ್ತಾ ಇರೋದು. ಇನ್ನು ತೊಳೆದಿರೋ ಪಾತ್ರೆ ಇನ್ನೊಂದು ಸ್ವಲ್ಪ ಅಲ್ಲೇ ಇದೆ, ಅದನ್ನು ಕೂಡ ಜೋಡಿಸ್ಬೇಕು. ಅಷ್ಟೇ. ಟ್ರೈಪಾಡ್ಗೆ ಹಾಕ್ಬಿಟ್ಟು ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ ನಾನು ಇವಾಗ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಪೂಜೆಗೇನು ಮಾಡೋಂಗಿಲ್ಲ ಫ್ರೆಂಡ್ಸ್ ಇವಾಗ ಸದ್ಯಕ್ಕೆ. ಇನ್ನೊಂದು 3-4 ದಿನ ಏನು ವಾರ ಪೂಜೆ ಮಾಡೋದಕ್ಕೆ ಹೋಗಲ್ಲ ನಾನು. ಸ್ವಲ್ಪ ಕ್ಲಿಯರ್ ಆಗೋವರೆಗೂ ಇದು, ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ತೀನಿ.
ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಲ್ವಾ, ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ ಕೂಡಲೇ ನನ್ನ ಚಿಕ್ಕ ಮಗ ಅಥವಾ ದೊಡ್ಡ ಮಗ ಯಾರಾದರೂ ಒಬ್ಬೊಬ್ಬರು ಒಬ್ಬೊಬ್ಬರು ವೀಡಿಯೋಗೆ ಅಂದರೆ ಕಾಣಿಸ್ಕೊತಾ ಇರ್ತಾರೆ. ಈ ರೀತಿ ಅವರಿಗೆ ಒಂಥರ ಕ್ಯಾಮ್ರಾ ಒಂಥರ ಇವಾಗ ಡೈಲಿ ಮಾಡ್ತಾ ಇರ್ತೀನಿ ನೋಡಿ, ಅಥವಾ ಇನ್ಸ್ಟಾಗ್ರಾಮ್ ವೀಡಿಯೋನೋ ಅಥವಾ ಯೂಟ್ಯೂಬ್ ವೀಡಿಯೋನೋ ವ್ಲಾಗ್ಸ್ ಥರ ಮಾಡ್ತಾ ಇರಬೇಕಾದ್ರೆ ನಾನು ಈ ರೀತಿ ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಂತ ಮಕ್ಳಿಗೆ ಗೊತ್ತಾಗೋಗುತ್ತೆ. ಆವಾಗ ಕ್ಯಾಮ್ರಾ ನೋಡೋದು, ನನ್ನ ನೋಡೋದು, ಹಾಗೆಯೇ ಕ್ಯಾಮ್ರಾನ ಸ್ವಲ್ಪ ಟ್ರೈಪಾಡ್ ಬರುತ್ತಲ್ಲ ಅದನ್ನೆಲ್ಲ ಅಲ್ಲಾಡಿಸ್ದಲೇ ಸೈಡ್ಗೆ ಹೋಗೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಆಲ್ಮೋಸ್ಟು. ಈಗ ಮನೆಯಲ್ಲಿ ನಾವು ಯಾವ ರೀತಿ ಇರ್ತೀವಿ ಅದನ್ನು ಡಿಪೆಂಡ್ ಮಾಡಿಕೊಂಡು, ಅಂದರೆ ಅದನ್ನು ನೋಡಿಕೊಂಡು ಮಕ್ಕಳು ಆಲಿಸ್ಕೊಳ್ತವೆ ಮತ್ತು ತಿಳ್ಕೊತವೆ ಅಲ್ವಾ. ನಾವು ಕೆಟ್ಟದ್ದು ಮಾಡಿದ್ರೆ ಅವು ಕೆಟ್ಟದ ರೀತಿಲೇ ನಡ್ಕೊತಾ ಹೋಗ್ತವೆ. ನಾವು ಒಳ್ಳೆ ರೀತಿಯಲ್ಲಿ ನಡ್ಕೊತಾ ಹೋದರೆ ಅವು ಕೂಡ ಒಳ್ಳೆ ಬುದ್ಧಿಯಿಂದಲೇ ನಡ್ಕೊಳ್ತವೆ. ಈ ರೀತಿ ಮಕ್ಳಿಗೆ ನಾವು ಮನೆಯಲ್ಲಿ ಏನು ಹೇಳ್ಕೊಡ್ತೀವೋ ಅದೇ ಕಲಿತವೆ. ಅದೇನೋ ಅಷ್ಟಿಲ್ದೇ ಹೇಳ್ತಾರೆ, ಮನೆಯೇ ಮೊದಲ ಪಾಠಶಾಲೆ ಅಂತ. ಹಾಗಾಗಿ ನಾವು ಒಳ್ಳೆ ರೀತೀಲಿ ಮಕ್ಕಳಿಗೆ ಬುದ್ಧಿವಾದ ಹೇಳಿ ವಿದ್ಯಾಭ್ಯಾಸ ಕೊಡಿಸ್ಬೇಕು. ಇನ್ನು ನಾನು ಬಸ್ದು ಅನ್ನನ ಮಾಡ್ತಾಯಿದ್ದೀನಿ. ಸೋನಾ ಮಸೂರಿ ಅಕ್ಕಿ ಇತ್ತಲ್ವ, ಅದನ್ನು ಅಂದರೆ ಅನ್ನನ ಬಸ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಯಿತು, ಕಾಫಿ ಟೀ ಎಲ್ಲನೂ ಕೂಡ ಕುಡ್ದಾಯಿತು. ಅಂದರೆ ನಾನು ಹೆಂಗೆ ಮಾಡ್ತೀನಿ ಅಂದರೆ, ಬೆಳಗ್ಗೆ ಕಾಫಿ ಮಾಡ್ಕೊಂಡು ಕುಡ್ದಿರ್ತೀನ, ಅದಾದಮೇಲೆ ಇನ್ನೊಂದು ಟೈಮ್ ತಿಂಡಿ ಮಾಡ್ತಾಯಿರ್ತೀನಿ ಅಂದ್ಕೊಳ್ಳಿ, ಆವಾಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹಾಗೆಯೇ ಈ ಒಂದು ಕಡೆ ಗ್ಯಾಸ್ ಖಾಲಿ ಇರುತ್ತೆ ನೋಡಿ, ಆ ಗ್ಯಾಸ್ ಮೇಲೆ ಟೀ ಇಟ್ಕೊಂಡು ಕುಡಿಯೋದು, ಹಂಗೆ ಮಾಡ್ತಾಯಿರ್ತೀನಿ. ಒಂದು ಸ್ವಲ್ಪ ಬೇಕಾಗುತ್ತೆ. ಇದು ನಮ್ಮ ಅಮ್ಮವ್ರ ಮನೇಲಿ ಅಭ್ಯಾಸ ಆಗಿಬಿಟ್ಟಿತ್ತು. ನಮ್ಮಮ್ಮ ಫಸ್ಟಿಗೆ ಕಾಫಿ ಟೀ ಏನೂ ಕುಡಿಯೋದಿಲ್ಲ, ಕೊನೆಗೆ ಬಾಯೆಲ್ಲ ತೊಳ್ಕೊಂಡು ಕೆಲಸ ಎಲ್ಲ ಮುಗಿಸಿ ಮುಖ ಎಲ್ಲ ತೊಳ್ಕೊಂಬಂದು ಆಮೇಲೆ ತಿಂಡಿ ಮಾಡೋ ಟೈಮ್ಗೆ ಸ್ವಲ್ಪ ಟೀ ಇಕ್ಕಿರುತ್ತೆ. ಆವಾಗ ನಾವು ಹೋಗೋದು, ಅಮ್ಮ ನನಗೊಂದು ಲೋಟ ನನಗೊಂದು ಲೋಟ ಟೀ ಅಂತ. ಆವಾಗ ನಮ್ಮಮ್ಮ ನಮಗೂ ಒಂದೊಂದು ಲೋಟ ಇಡುತ್ತೆ, ಕೇಳುತ್ತೆ ಯಾರಿಗೆ ಬೇಕು ಟೀ ಮಾಡ್ತಾಯಿದ್ದೀನಿ ಅಂತ. ಆವಾಗ ನಾವು ಕೇಳಿದ್ರೆ ಆವಾಗ ಬೆಳಗ್ಗೆ ನಾವು ಒಂದು ಟೈಮ್ ಕಾಫಿ ಕುಡಿದಿರ್ತೀವಿ, ಅದಾದಮೇಲೂ ಟೀ ಕುಡಿಯೋದು.
ಫ್ರೆಂಡ್ಸ್, ಹಾಗೆಯೇ ನಾನು ಹೇಳೋದೇ ಮರ್ತೋದೆ, ಇವತ್ತು ಸ್ವಲ್ಪ ಲೇಟಾಗಿ ತಿಂಡಿ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನನ್ನ ಮಗಂಗೆ ಇವತ್ತು ಸ್ಕೂಲ್ ರಜಾ, ಸ್ಕೂಲಿಗೆ ಸೇರಿಸಿದ್ದೀನಿ ಅಲ್ವಾ. ನಾನು ನಿಮಗೆ ಅಪ್ಡೇಟೇ ಮಾಡಿರಲಿಲ್ಲ ನೀಟಾಗಿ. ಸ್ಕೂಲಿಗೆ ರಜಾ ಇದೆ ಇವತ್ತು. ಯಾಕಂತ ಅಂದರೆ ವ್ಯಾನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆಯಂತೆ, ಮೆಕ್ಯಾನಿಕ್ ಅವರು ಇದರಲ್ಲಿ ನಿಲ್ಲಿಸಿದಾರಂತೆ, ಅದಕ್ಕೆ ಗಾಡಿ ಕೆಟ್ಟೋಗಿದೆ. ಇವತ್ತು ವ್ಯಾನಲ್ಲಿ ಬರುವಂಥ ಮಕ್ಕಳಿಗೆ ಲೀವ್ ಇದೆ. ನಾಳೆ ಎನ್ವಿರಾನ್ಮೆಂಟಲ್ ಡೇ ಇದೆಯಲ್ಲ, ಹಾಗಾಗಿ ಒಂದು ಗ್ರೀನ್ ಕಲರ್ ಬಟ್ಟೆ ಹಾಕಿ ಅದ್ರ ಜೊತೆಗೆ ಒಂದು ಗಿಡನ ಕೊಟ್ಟು ಕಳಿಸಿ ಮಕ್ಕಳ ಕೈಲಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾಳೆ ನಾನು ಸ್ಕೂಲ್ ಹತ್ರ ಹೋಗಬೇಕು, ಹೋಗಿ ಸ್ವಲ್ಪ ವೀಡಿಯೋ ಶೂಟ್ ಮಾಡ್ತೀನಿ, ನಿಮಗೂ ಕೂಡ ಶೇರ್ ಮಾಡ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಒಂದು ಬನ್ ಬ್ರೆಡ್ ಇರುತ್ತಲ್ಲ ಅದನ್ನು ತಿಂದು ಆಚೆ ಆಟ ಆಡ್ತಾ ಇದ್ದಾನೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಅವನಾಗಲೇ ಸ್ಕೂಲಲ್ಲಿ ಓದ್ತಾ ಇರೋನು.
ಅದಕ್ಕೆ ಸ್ವಲ್ಪ ಲೇಟ್ ಆಗಿದೆ. ಇಲ್ಲಾಂದರೆ ಬೆಳಗ್ಗೆನೇ ಬೇಗ ಎದ್ದೆಲ್ಲ ರೆಡಿಯಾಗಿ ಹೋಗಿರೋದು. ಇಷ್ಟೊತ್ತಿಗೆಲ್ಲ ತಿಂಡಿ ಪಂಡಿ ಎಲ್ಲರೂ ತಿಂದು ಕೂಡ ಆಗೋಗಿರೋದು. ಲೇಟ್ ಇವತ್ತು. ಹಂಗೇನೆ ಅಲ್ವಾ, ಮಾಮೂಲಿ ಡೈಲಿ ಮಾಡ್ದಂಗೆ ಮಾಡಿದಿದ್ರೆ ಸ್ಕೂಲ್ ಇತ್ತು ಅನ್ನೋ ದಿನಾನೇ ಬೇಗ ಆಗೋಗಿರುತ್ತೆ. ಇಲ್ಲ ಅಂತ ಅಂದಾಗ ನಾವು ಒಂಥರ ಸೋಮಾರಿಗಳಾಗ್ಬಿಡ್ತೀವಿ, ಈ ಥರ ಆಗ್ಬಿಡುತ್ತೆ. ಓಕೆ, ಬನ್ನಿ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸದ್ಯ ಸ್ಕೂಲಿಲ್ಲ, ಆಟ ಆಡ್ತಾ ಇದ್ದಾನೆ, ಅದಕ್ಕೆ ಲೇಟಾಗಿ ಅಡುಗೆ ತಿಂಡಿ ಎಲ್ಲ ಮಾಡ್ತಾಯಿದ್ದೀನಿ ಅಷ್ಟೇ.
ಕ್ಯಾರೆಟ್ ಪಲ್ಯ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಈ ರೀತಿ. ಇದಕ್ಕೆ ಕಾಯಿ ತುರಿ ಹಾಕಿದ್ರೆ ಇನ್ನೂ ಕೂಡ ಟೇಸ್ಟ್ ಬರುತ್ತೆ. ಸ್ವಲ್ಪ ಹಾಕಿಲ್ಲ ನಾನು, ಮಾಮೂಲಿ ಹಂಗೇ ಮಾಡಿದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಅಂದರೆ ಕ್ಯಾರೆಟ್ ತುರಿ ಆಗಿರ್ಬೋದು, ಹುರ್ಕೊಂಡು ತಿನ್ನೋದಾಗಿರ್ಬೋದು, ಅಥವಾ ಹಾಗೆಯೇ ಹಸಿ ಕ್ಯಾರೆಟು ತೊಳೆದ್ಬಿಟ್ಟು ಸಿಪ್ಪೆಲ್ಲ ಎರೆದ್ಬಿಟ್ಟು ತಿನ್ನೋ ಅಂಥದ್ದು, ಮಕ್ಳಿಗಾಗಲಿ ಕೊಡೋ ಅಂಥದ್ದು ಎಲ್ಲ ಮಾಡಿದ್ರೆ ಅದು ರಕ್ತ ಶುದ್ಧಿ ಮಾಡುತ್ತೆ ಮತ್ತು ಬ್ಲಡ್ಡು ಜಾಸ್ತಿ ಬಾಡಿಯಲ್ಲಿ ರಿಕವರಿ ಆಗೋದಕ್ಕೆ ಎಲ್ಪ್ ಮಾಡುತ್ತೆ. ನಾನು ಜಾಸ್ತಿ ಪ್ರೆಗ್ನೆಂಟಲ್ಲಿದ್ದಾಗ ಸ್ವಲ್ಪ ಬ್ಲಡ್ ಕಮ್ಮಿ ಅಂದಾಗ ಕ್ಯಾರೆಟ್ ಸರ್ಲಾಕ್ ಬರುತ್ತೆ ನೋಡಿ, ಅದನ್ನು ಹಾಕ್ಕೊಂಡು ಹಾಲಿಗೆ ಹಾಕ್ಕೊಂಡು ಕುಡಿತಾಯಿದ್ದೆ. ನನಗೆ ಬೇಗ ರಿಕವರಿ ಆಗಿತ್ತು. ನನಗೆ ನೀವು ನಂಬ್ತಿರೋ ಬಿಡ್ತಿರೋ 16ರಿಂದ 17% ನನಗೆ ಬ್ಲಡ್ ಇದ್ದಿದ್ದು, ಅಷ್ಟು ಬ್ಲಡ್ ಇತ್ತು ನನಗೆ. ಹಂಗಾಗಿ ಏನು ಬ್ಲಡ್ ರಿಕವರಿ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತ ಏನೂ ಕೂಡ ಮೆನ್ಷನ್ ಮಾಡ್ತಾ ಇರಲಿಲ್ಲ ಅವರು ಡಾಕ್ಟ್ರು. ನೀಟಾಗಿ ನೋಡ್ಕೊಳ್ಳೋರು, ಬ್ಲಡ್ಡೆಲ್ಲ ಚೆನ್ನಾಗಿದೆ, ಇದೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗಿ ಅಂತಲೂ ಕೂಡ ನನಗೆ ಹೇಳ್ತಾಯಿದ್ರು. ಸ್ವಲ್ಪ BP ನನಗೆ ಹೈ ಆಗೋದು ಲೋ ಆಗೋದು, ಹೈ ಆಗೋದು ಲೋ ಆಗೋದು ಆಗ್ತಾಯಿತ್ತು. ಇಷ್ಟು ಬಿಟ್ಟರೆ ಇನ್ಯಾವುದೂ ಕೂಡ ಪ್ರಾಬ್ಲಮ್ ಇರ್ತಾ ಇರಲಿಲ್ಲ. ನೋಡಿ, ಬೆಡ್ಶೀಟೆಲ್ಲ ಸ್ವಲ್ಪ ಒಣಗಾಕಿದ್ದೀನಿ. ನಾವು ಹಾಸ್ಕೊತೀವಲ್ವ, ಮಕ್ಕಳು ಹಾಸ್ಕೊಳ್ಳೋದಲ್ವ, ಹಂಗಾಗಿ ಸ್ವಲ್ಪ ಬಿಸಿಲಿಗೆ ಡೈಲಿ ಹಾಕ್ತೀವಿ. ಅದಾದ ನಂತರ ರಾಗಿನೂ ಕೂಡ ಒಣಗಾಕಿದ್ದೀವಿ, ನೋಡ್ತಾ ಇರ್ಬೋದು ಚಾಪೆ ಮೇಲೆ. ಹಸಿಟ್ಟು ಖಾಲಿಯಾಗಿತ್ತಲ್ಲ, ಹಂಗಾಗಿ ಮಿಲ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹಾಕಿರೋ ಅಂಥದ್ದು. ಇವಾಗ ಬಿಸಿಲು ಬೀಳ್ತಾ ಇದೆ ಅಲ್ವ ಚೆನ್ನಾಗಿ, ಮಳೆ ಏನಿಲ್ಲ, ವಾತಾವರಣ ಚೆನ್ನಾಗಿ ಬಿಸಿಲು ಹೊಡಿತಾ ಇದೆ. ಅದಕ್ಕೆ ಚೆನ್ನಾಗಿ ಬಿಸಿಲಲ್ಲಿ ರಾಗಿನೋ ಅಕ್ಕಿನೋ ಯಾವುದೋ ಒಂದು ತೊಳೆದು ಹಾಕ್ತೀವಿ ಅಂದಾಗ ಕಾಳುಗಳು ಚೆನ್ನಾಗಿ ಬಿಸಿಲಲ್ಲಿ ಒಣಗಿದ್ರೆ ಅದೊಂಥರ ಚೆನ್ನಾಗಿರುತ್ತೆ. ಆಮೇಲೆ ಯಾವಾಗ ಬೇಕಾದರೂ ನಾವು ಮಿಲ್ ಮಾಡಿಸ್ಕೋಬೋದು. ಈ ಥಂಡಿ ಟೈಮಲ್ಲಿ ಏನಾದ್ರೂ ರಾಗಿನ ತೊಳೆದ್ಬಿಟ್ಟು ಒಣಗಾಕ್ಬಿಟ್ರೆ ಆವಾಗ ಒಂಥರ ಏನು ಗೂಡು ಕಟ್ಟಂಗೆ, ಹಾಗೆಯೇ ಹಸಿಟ್ಟು ಅಷ್ಟು ಚೆನ್ನಾಗಿರಲ್ಲ, ಜಾಸ್ತಿ ದಿನವೂ ಬಳಕೆ ಬರಲ್ಲ, ಈ ರೀತಿ ಆಗುತ್ತೆ. ಅದಾದಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಹೊಲ್ದ ಹತ್ರ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇದು ಹೊಸೊಲ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬರಬೇಕು, ನೆಟ್ವರ್ಕ್ ಸಿಗಲ್ಲ.
ಫ್ರೆಂಡ್ಸ್ ನೋಡಿ, ಬಾರೆ ಹೊಲ್ದ ಹತ್ರಕ್ಕೆ ಬರಬೇಕು. ಮೇಲ್ಗಡೆ ಹೊಸೊಲ ಅಂತ ಹೇಳ್ತೀವಿ ನಾವು ಇದನ್ನು. ವಿಡಿಯೋ ಅಪ್ಲೋಡ್ ಮಾಡಬೇಕಂತಂದರೆ ಇಲ್ಲಿಗೆ ಬರಬೇಕು. ಎಷ್ಟು ಪಾರಿವಾಳಗಳು ಉಕ್ಕೆ ಹೊಡ್ಸಿರೋದಕ್ಕೆ ಎಷ್ಟು ಪಾರಿವಾಳಗಳು ಇದ್ದಾವೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡ್ರಿ. ಹೊಲದಲ್ಲಿ ಅಷ್ಟು ಪಾರಿವಾಳಗಳಿದ್ದಾವೆ. ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ರೆ.
ಅದಕ್ಕೆ ನಿಜವಾಗ್ಲೂ ಬೈಕ್ ಅಂತೀರ ನೀವು, ಏನಕ್ಕೆ ವಿಡಿಯೋ ಅಪ್ಲೋಡ್ ಮಾಡಲ್ಲ ಮಾಡಲ್ಲ ಅಂತ. ಇದೇ ಕಾರಣಕ್ಕೆ ಹಿಂಗೆ ಬರ್ತಾ ಇರಬೇಕು ಉಕ್ಕೆ ಹೊಲದಲ್ಲಿ, ಉಕ್ಕೆ ಹೊಡೆದಿರೋ ಹೊಲದಲ್ಲಿ. ಈ ನಾಡಿ ನೋಡಿ, ಪಾರಿವಾಳ ನೋಡಿ ಹೆಂಗೆ ಹಾರೋಗ್ತವೆ ಅಂದರೆ ಸಖತ್ ಹಾರೋಗ್ತವೆ. ಇವತ್ತು ಸ್ಕೂಲ್ ಬೇರೆ ಇಲ್ವಾ ದೊಡ್ಡವನಿಗೆ, ವ್ಯಾನ್ ಬೇರೆ ಬಂದಿಲ್ವಾ, ಹಿಂಸೆ, ಬಿಟ್ಬಿಟ್ಟು ಬರೋಕ್ಕಾಗಲ್ಲ. ಇನ್ನು ಚಿಕ್ಕವನು ಬೇರೆ ಬಡ್ಕೊತಾ ಇರ್ತಾನೆ. ಅಯ್ಯೋ ನಿಜವಾಗ್ಲೂ ಬೇಜಾರಾಗ್ಬಿಡುತ್ತೆ. ಆಮೇಲೆ ಹಿಂಗೆ ನೆಟ್ವರ್ಕ್ ಹುಡ್ಕೊಂಡು ಬರಬೇಕಾ ಹೊಲ್ದತ್ರಕ್ಕೆ. ಇಲ್ಲಿ ಅದು ಅರ್ಧ ಗಂಟೆಲೇ ಆಗುತ್ತೋ ಅಥವಾ 1 ಅವರ್ ಆಗುತ್ತೋ ಅಥವಾ 2 ಅವರ್ ಆಗುತ್ತೋ ಹೇಳೋಕ್ಕಾಗಲ್ಲ. ಎಲ್ಲ ಕೆಲಸ ಮುಗಿಸ್ ಬಂದಿದ್ರೂ ಗೊತ್ತಲ್ಲ, ಮುಖನ ಗಂಟು ಹಾಕೊಳ್ಳೋದಾಗಿರ್ಬೋದು, ಈ ಥರ ಏನೋ ಒಂದು ಸತಿ ಹ್ಞೂ ನಾನು ಸುಮ್ಮನೆ ಪ್ಲೇ ಮಾಡ್ಕೊಂಡು ಬರ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿದ್ರೆ ಅದು ವಿಡಿಯೋನೇ ಇದಾಗಿಲ್ಲ. ಈ ಥರ ನೆಟ್ವರ್ಕ್ ಹುಡ್ಕೊಂಡು ಜಾಗಕ್ಕೆ ಬರಬೇಕು. ಅದು ಹೆಂಗಾಗುತ್ತೆ ಏನಾಗುತ್ತೆ ಅಂತಂದರೆ, ಎಮ್ಮೆ ಬೇರೆ ಬರ್ತಾಯಿದ್ದಾವೆ. ಹೀಗೆ ನೆಟ್ವರ್ಕು ಹುಡ್ಕೊಂಡು ಬರಬೇಕಾ, ಅದು ಅಪ್ಲೋಡ್ ಆಗೋಕ್ಕೆ 1 ಅವರೇ ತಗೊಳುತ್ತಾ ಅಥವಾ ಅವು ಹೆಂಗೆ ಬರ್ತಾವೆ ಅಂದರೆ ಹಿಂದೆನೇ ಬರ್ತಾವೆ ಅನ್ನಂಗೆ ಕಾಣುತ್ತೆ. ಓಡಿಸ್ಕೊಂಡು ಏನಾರು ಬಂದವು ಅಂತ ಕ್ವಾಣಗಳು. 1 ಅವರೇ ಆಗುತ್ತೋ ಅಥವಾ ಅರ್ಧ ಅವರೇ ಆಗುತ್ತೋ ಗೊತ್ತಿಲ್ಲ ವೀಡಿಯೋ ಅಪ್ಲೋಡ್ ಆಗೋಕ್ಕೆ. ಆ ಮುಖ ಗಂಟು ಹಾಕೊಳ್ಳೋದಾಗಿರ್ಬೋದು ಅಥವಾ ಏನೋ ಹೋಗೋದಕ್ಕೆ ಹಿಂಗೆ ತಡ ಅಂತೂ ಆಗೇ ಆಗುತ್ತಾ, ನೋಡೋಕ್ಕಾಗಲ್ಲ, ಹೇಳೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ ಅನ್ನಂಗೆ ಆಗುತ್ತೆ ನಮ್ಮ ಪರಿಸ್ಥಿತಿ. ನೋಡಿ, ನೆಟ್ವರ್ಕ್ ಹುಡ್ಕೊಂಡು ಇಷ್ಟು ದೂರ ಬರಬೇಕು, ಬೇಜಾರಾಗೋಗುತ್ತೆ ಒಂದೊಂದ್ಸಲಿ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿವಸ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು.
ಇವಾಗ ಈ ಜಾಗದಲ್ಲಿ ಕುತ್ಕೊತೀನಿ, ನೆಟ್ವರ್ಕು ಸಿಗಬೇಕಂದ್ರೆ. ನೋಡಿ, ಈ ಜಾಗದಲ್ಲಿ ಕುತ್ಕೊತೀನಿ ಇಲ್ಲಿ. ಇವತ್ತೊಂಥರ ಬಿಸಿಲಿಲ್ಲ, ಒಂಥರ ಮಳೆ ವಾತಾವರಣ. ಇಲ್ಲಿ ಕುತ್ಕೊತೀನಿ ನೆಟ್ವರ್ಕು ವೀಡಿಯೋ ಅಪ್ಲೋಡ್ ಆಗೋವರೆಗೂ. ಆಮೇಲೆ ಎದ್ದೋಗ್ತೀನಿ ಅಷ್ಟೇ. ಅದು ಎಷ್ಟೊತ್ತಾಗುತ್ತೋ ಅಪ್ಲೋಡ್ ಆಗೋಕ್ಕೆ ಗೊತ್ತಿಲ್ಲ ಇನ್ನು.
ಫ್ರೆಂಡ್ಸ್, ಇನ್ನೊಂದು 8 ನಿಮಿಷ ಇದೆ ವಿಡಿಯೋ ಅಪ್ಲೋಡ್ ಆಗೋಕ್ಕೆ. ಬಂದು ಮುಕ್ಕಾಲು ಗಂಟೆ ಆಯಿತು. ಇನ್ನೊಂದು 8 ನಿಮಿಷ ವೆಯ್ಟ್ ಮಾಡ್ತೀನಿ ಅಪ್ಲೋಡ್ ಆಗೋಕ್ಕೆ. 8 ನಿಮಿಷ ಇದೆಯಲ್ಲ, ಹೋಗೋಷ್ಟೊತ್ತಿಗೆ ಅಪ್ಲೋಡ್ ಆಗುತ್ತೆ ಅಂತ ಅಂದ್ಕೊಂಡ್ರು ಅಪ್ಲೋಡ್ ಆಗಲ್ಲ ಅದು. ಇಲ್ಲೇ ಕೂತ್ಕೊಂಡು ಮಾನಿಟೈಸೇಷನ್ ಆನ್ ಮಾಡಿಕೊಂಡು ಆಮೇಲೆ ಎದ್ದು ಹೋಗಬೇಕು. ಇಲ್ಲಾಂತಂದರೆ ನಾವು ಎಲ್ಲಿ ನಿಂತಿರುತ್ತೋ ವೀಡಿಯೋ ಅಲ್ಲೇ ಸ್ಟಾಪ್ ಆಗಿರುತ್ತೆ, ಮುಂದಕ್ಕೆ ಹೋದರೆ ನೆಟ್ವರ್ಕ್ ಸಿಗಲ್ಲ. ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀನಿ. ನಿಮಗೆ ಹಿಂದೆ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು ನಿಮಗೆ, ಅಟ್ಲೀಸ್ಟು ಬೇರೆಯವ್ರಿಗೋಸ್ಕರ ನಾವು ದುಡ್ದಿದ್ದಾಯಿತು, ನನಗೋಸ್ಕರ ನಾನು ದುಡ್ಕೋಬೇಕು, ನನ್ನ ಮಕ್ಳಿಗೋಸ್ಕರ ನಾನು ದುಡಿಬೇಕು ಅಂತ ನಾನು ವೀಡಿಯೋನ ಶೇರ್ ಮಾಡಿದ್ದೆ. ಹೌದು, ಖಂಡಿತವಾಗ್ಲೂ ಇಲ್ಲಿ ಯಾರು ಯಾರಿಗೂ ಆಗಲ್ಲ, ನಮಗೆ ನಾವೇ ಎಷ್ಟಾಗುತ್ತೋ ಅಷ್ಟು ನಾವೇ ದುಡ್ಕೋಬೇಕು, ದುಡಿಬೇಕು, ನಮಗಂತ ನಾವು ಉಳಿಸ್ಕೋಬೇಕು. ಕೊನೆಗಾಲದ ಟೈಮಲ್ಲಿ ಯಾರೂ ನೋಡ್ದಲೇ ಇದ್ದಾಗ ಇಷ್ಟು ಉಳಿತಾಯ ಅಂತ ಮಾಡಿರ್ತೀವಲ್ಲ, ಅದನ್ನು ನಮ್ಮ ಜೀವನಕ್ಕೆ ಬಳಸ್ಕೋಬೋದು. ಈಗಲೂ ಅಷ್ಟೇ, ಒಂದು ಕಷ್ಟ ಅಂದಾಗ ಒಂದು 100 ರೂಪಾಯಿ ಕೊಡೋರು ಯಾರೂ ಇರಲ್ಲ. ಆದಷ್ಟು ಎಷ್ಟು ಕೆಲಸಗಳಾಗುತ್ತೋ ಅಷ್ಟು ಕೆಲಸಗಳನ್ನ ನಾವು ಮಾಡ್ತಾ ಇರಬೇಕು. ಯಾವುದ್ರಲ್ಲಾದ್ರೂ ಒಂದೇ ಕೆಲಸನ ನೆಚ್ಕೊಂಡು ಕುತ್ಕೋಬಾರ್ದು. ಒಂದು 3-4 ಕೆಲಸ ಮಾಡಿಕೊಂಡು ಒಳ್ಳೆ ರೀತೀಲಿ ಹೋದರೆ ಅಟ್ಲೀಸ್ಟು ಒಂದು ಬರೋ ಟೈಮ್ಗೆ ಅದು ಬರಲಿಲ್ಲ ಅಂದ್ರೂ ಆದಾಯ ಇನ್ನೊಂದರಲ್ಲಾದ್ರೂ ಬಂದೇ ಬರುತ್ತೆ ಅಲ್ವಾ. ಹಾಗಾಗಿ ಅದನ್ನು ನೆನಪಲ್ಲಿ ಇಟ್ಕೋಬೇಕು ನಾವು ಅಷ್ಟೆ, ಇನ್ನೇನಿಲ್ಲ. ನೋಡೋಣ ವ್ಲಾಗ್ ಎಷ್ಟೊತ್ತು ಅಪ್ಲೋಡ್ ಆಯ್ತದೆ, ಕುತ್ಕೊತೀನಿ. ಮತ್ತು ಆದಷ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ, ಓಕೆನಾ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡ್ತಾಯಿರಿ, ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅವರು ಕೂಡ. ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು ನಿಮಗೆ.
ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸಿಂಪಲ್ಲಾಗಿ ತಾವರೆ ಹೂ ಥರ ನಾನು ಒಂದು ರಂಗೋಲಿನ ಬಿಡಿಸ್ಬಿಟ್ಟು ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಸುತ್ತಮುತ್ತ ಬೆಳಗಿನ ಜಾವ ವಾತಾವರಣ ನೋಡ್ತಾ ಇರ್ಬೋದು. ಇತ್ತೀಚೆಗೆಲ್ಲ ನಾವು 5:30ಗೆ ಬೆಳಕಾಗಿರುತ್ತೆ. ನಿಮಗೆ ಅಬ್ಸರ್ವ್ ಮಾಡಿ ಬೇಕಾದರೆ 5 ಗಂಟೆ 5:30ಗೆಲ್ಲನೂ ಫುಲ್ ಬೆಳಕಾಗಿರುತ್ತೆ. ಅಷ್ಟು ಒಂಥರ ಬಿಸಿಲು ಬೇಗ, ಅಂದರೆ ಸೂರ್ಯನ ಕಿರಣ ಬೇಗ ಬರ್ತಾ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು, ನಾನು 6:15ಗೆ ನಾನು ವೀಡಿಯೋ ಶೂಟ್ ಮಾಡ್ತಿರೋದು. ಅಷ್ಟು ಬೇಗ ಎಷ್ಟು ಚೆನ್ನಾಗಿ ಬಿಸಿಲು ಬಂದಿದೆ ಅಂತ. ಮೋಡ ಕವಿದ ವಾತಾವರಣ, ಅಂದರೆ ಮಳೆ ಗಿಳೆ ಏನಿಲ್ಲ, ಒಂಥರ ಇವಾಗ ಇವಾಗ ಬಿಸಿಲು ಹತ್ತುತ್ತೆ. ಆಮೇಲೆ ಒಂದು 12 ಗಂಟೆ ಮೇಲೆ, 11:30 12 ಗಂಟೆ ಮೇಲೆ ಹೆಂಗಾಗುತ್ತೆ ಅಂತಂದರೆ
ಮೋಡ ಮುಚ್ಚಿದಂಗೆ ಆಗುತ್ತೆ, ಸ್ವಲ್ಪ ಬಿಸಿಲು ಇದ್ದೂ ಮಳೆ ಬರ್ತಾ ಇರುತ್ತೆ, ಆ ಥರ ಆಗುತ್ತೆ. ಇನ್ನು ಸ್ವಲ್ಪ ತರಕಾರಿ ತಗೊಂಡೆ ಬಂದಾಗ ಬೇಕಾಗುತ್ತೆ. ಅಂದರೆ ಇವಾಗೆಲ್ಲ ಸ್ಕೂಲ್ಗೆ ಹೋಗ್ತಾ ಇರ್ತಾರಲ್ವ, ಅವಕ್ಕೆ ತಿಂಡಿನೋ ಏನಾದರೂ ಒಂದೊಂದು ಒಂದೊಂದು ಮಾಡ್ತಾ ಇರಬೇಕು. ಒಂದೇ ಥರದ ಅನ್ನ ಸಾಂಬಾರು ಅಂದರೆ ಮಕ್ಕಳು ತಿನ್ನಲ್ಲ, ಹಾಗಾಗಿ ಏನಾದರೂ ಒಂದೊಂದು ಮಾಡಿಕೊಡ್ತಾ ಇರ್ತೀನಿ. ಇವತ್ತು ತಿಂಡಿಗೆ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ತರಕಾರಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ, ತೊಳೆದ್ಬಿಟ್ಟು ಹಾಕಬೇಕು. ಇನ್ನು ಹಾಲು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಮಕ್ಳಿಗೆ ಸ್ವಲ್ಪ ಹಾಲು ಕಾಯಿಸ್ಕೊಡೋಣ, ಹಾಗೆ ನಾವು ಕೂಡ ಕಾಫಿ ಮಾಡ್ಕೊಳ್ಳೋಣ ಅಂತ. ಇನ್ನು ಪಲಾವ್ ಹಾಕ್ಕೊಟ್ಟೆ. ಇವತ್ತು ಬಂದು ಪರಿಸರ ದಿನಾಚರಣೆ ಅಂತ ಅಂದ್ಬಿಟ್ಟು ಅವರಿಗೆ ಗ್ರೀನ್ ಕಲರು ಬಟ್ಟೆನ ಕಳ್ಸೋಕೆ ಹೇಳಿದ್ರು. ಹುಡುಕ್ತೆ ಹುಡುಕ್ತೆ ಒಂದೇ ಒಂದಿತ್ತು, ಅದು ನಮ್ಮ ಅಮ್ಮರ ಮೇಲೆ ಇದ್ದಂಗೆ ಆಯಿತು. ಇದು ಒಂದೇ ಇದ್ದಿದ್ದು ಗ್ರೀನ್ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದ್ದಿದ್ದು, ಅದಕ್ಕೆ ಅದು ಒಂದು ಹಾಕಿ ಪ್ಯಾಂಟ್ ಹಾಕಿದ್ದೀನಿ. ಈ ರೀತಿ ಪಲಾವ್ ಕೊಟ್ಟಿದ್ದೀನಿ, ತಿಂದ್ಬಿಟ್ಟೆ ಹೋಗ್ತಾನೆ, ಏನು ವೇಸ್ಟ್ ಮಾಡಲ್ಲ. ಮತ್ತು ಮಧ್ಯಾಹ್ನನೂ ಹಾಕಿ ಕಳಿಸಿರೋದೆಲ್ಲ ತಿಂತಾರೆ. ಮತ್ತು ಸಂಜೆ ಬರ್ತಿದ್ದಂಗೆ ಊಟ ಅಂತಾನೆ, ಕೈಕಾಲು ತೊಳ್ಕೊಂಡು ಊಟ ಮಾಡ್ತಾನೆ. ಅದಾದ ನಂತರ ನೈಟ್ ಸ್ವಲ್ಪ ಊಟ ಮಾಡಿ ಹಾಲು ಕುಡಿದು ಮಲ್ಕೊತಾನೆ. ಆ ರೀತಿ ಇವನಿಗೂ ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ. ಇತ್ತೀಚೆಗೆ ಅವ್ನು ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವನು ಬೆಳಗ್ಗೆನೇ ತಿಂತಾನಲ್ವ, ಒಂದು 8 ಗಂಟೆ ಹಿಂಗೆ. ಇವನು ಆವಾಗಲೇ ಹಾಕ್ಕೊಟ್ರೆ ಕುತ್ಕೊಂಡು ಎಡಗೈಯಲ್ಲಿ ಬಲಗೈಯಲ್ಲಿ ಎರಡು ಸೇರಿ ಬಾಯಿಗೆ ಇಕ್ಕೊಂಡು ತಿಂತಾ ಇರ್ತಾನೆ, ನೋಡ್ತಾ ಇರ್ಬೋದು. ಅವ್ನು ತಿನ್ನೋದು ನೋಡಿ ಇವನು ತಿನ್ನೋದು. ನಮ್ಮ ದೊಡ್ಡವ್ನಿಗೆ ಹೆಂಗೆ ಅಂದರೆ ಕೈಯಲ್ಲಿ ತಿಂದ್ರಾಗಲ್ಲ, ಸ್ಪೂನಲ್ಲೇ ತಿನ್ಬೇಕು ಅವನು, ಕೈಯಲ್ಲಿ ತಿನ್ನಲ್ಲ ಅವನು. ಕೈಯಲ್ಲಿ ತಿನ್ನಬೇಕು ಅಂದರೆ ನೈಟು ನಾನು ಎದುರಿಸಿ ಗದರಿಸಿ ಕೈಯಲ್ಲೇ ತಿನ್ನು ಅಂತ ಅಂದ್ಬಿಟ್ಟು ಹೇಳಿ ತಿನ್ನಿಸ್ಬೇಕು. ಬೆಳಗ್ಗೆ ಹೊತ್ತು ಅಂದರೆ ಬಟ್ಟೆ ಹಾಳಾಗುತ್ತೆ ಹಂಗೆ ಹಿಂಗೆ ಅಂತ ಬಟ್ಟೆಗೆ ಒರೆಸ್ಕೊತಾನೆ ಅಂತ ಸ್ಪೂನೇ ಕೊಟ್ಬಿಡ್ತೀನಿ, ಸ್ಪೂನಲ್ಲೇ ತಿಂತಾನೆ. ಹಾಗೆಯೇ ಸ್ನ್ಯಾಕ್ಸಿಗೆ ಸ್ವಲ್ಪ ಆಪಲ್ ಹಾಕ್ತೀನಿ ಇವಾಗ. ಅದಾದಮೇಲೆ ಪಲಾವ್ನು ಕೂಡ ಆರಕ್ಕೆ ಇಟ್ಟಿದ್ದೀನಿ. ಪಲಾವ್ನ ಬಾಕ್ಸಿಗೆ ಹಾಕ್ತೀನಿ. ಸ್ಟೀಲ್ ಒಂದು ಬಾಕ್ಸ್ ಆರ್ಡ್ರ್ ಮಾಡಬೇಕು ಫ್ರೆಂಡ್ಸ್, ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕಿ ಕಳಿಸ್ಬೇಡ್ರಿ ಅಂತ ಅಂದ್ಬಿಟ್ಟು ಮೆಸೇಜ್ ಹಾಕ್ತಾರೆ. ಆದರೂ ಏನು ಮಾಡೋಕ್ಕಾಗುತ್ತೆ, ಸದ್ಯಕ್ಕೆ ಇವಾಗ ಇರೋದು ಇಷ್ಟೇ. ಸ್ನ್ಯಾಕ್ಸಿಗೆ ಅಂತ ಆಪಲ್ ಹಾಕಿಟ್ಟಿದ್ದೀನಿ, ಹಾಗೆಯೇ ಲಂಚ್ಗೆ ಅಂತ ಅಂದ್ಬಿಟ್ಟು ಪಲಾವ್ ಹಾಕಿಟ್ಟಿದ್ದೀನಿ. ನಿಜವಾಗ್ಲೂ ಎಲ್ಲ ಖಾಲಿ ಮಾಡ್ಕೊಂಬರ್ತಾನೆ. ಒಟ್ನಲ್ಲಿ ಮಕ್ಕಳು ಚೆನ್ನಾಗಿ ತಿನ್ನಬೇಕು ಫ್ರೆಂಡ್ಸ್, ಅಷ್ಟೇ ನಮಗೆ ತಾಯಂದ್ರಿಗೆ ಬೇಕಾಗಿರೋದು. ಮುನ್ನ ಸ್ಕೂಲಲ್ಲಿ ಏನು ಮಾಡಿದ್ವೋ ಏನೋ ಎತ್ತ ಅಂತ ಅಂದ್ಬಿಟ್ಟು ನಮಗೆ ಒಂಥರ ತೊಂದರೆ, ಅಂದರೆ ಯೋಚನೆ ಆಗ್ತಾಯಿರುತ್ತೆ ಅದಕ್ಕೆ. ಹಾಗೆಯೇ ಒಂದು ಗಿಡ ಕೊಟ್ಟು ಕಳ್ಸೋಕೆ ಹೇಳಿದ್ರು, ಅದಕ್ಕೆ ನಾನು ನಮ್ಮ ಚಿಕ್ಕತ್ತೆಯವ್ರದ್ದು ಇದಿತ್ತು ಏನು ಅಡಿಕೆ ಸಸಿ, ಅದಕ್ಕೆ ಅದನ್ನೇ ಕೊಟ್ಟು ಕಳಿಸ್ತಾ ಇದ್ದೀನಿ. ವ್ಯಾನಲ್ಲಿ ಇಡ್ತೀನಿ, ತೊಗೊಂಡು ಹೋಗ್ತಾರೆ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಎಲ್ಲರೂ ಕೂಡ ಇಷ್ಟ ಆಗಿರೋರೆಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. Thank you for watching. Bye.